ನಾನು ಇದನ್ನ ಕರೆಕ್ಟಾಗಿ ತಿಳ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಿ. ಮಾಡ್ಕೊಂಡ್ರಿ ವಿಡಿಯೋನ. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೇನೆ ಕೇಳು. ಈಗ ಇವ್ರು ಕೌನ್ಸಿಲರ್ ಹೇಳಿ
ಕ್ಲಿಯರ್ ಆಗ್ಲಿ.
ಒಂದ್ ನಿಮಿಷ, ಈಗ ಕೌನ್ಸಿಲರ್ ಬಂದು ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ ಹೇಳಿಲಿ. ಅಧಿಕಾರಿಗಳು ಬಂದಿದ್ದಾರೆ, ಕೌನ್ಸಿಲರ್ ಬಂದಿದ್ದಾರೆ, ಹಿಂದೇನು ಮಧ್ಯ ಏನ್ ಮಧ್ಯ ಅಲ್ಲ ಅಂತಂದ್ರೆ
ಬೇರೆ ಬೀಳ್ಬೇಕಲ್ಲ.
ನಾಲ್ಕು ಜನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
इधर आओ बल्ला के है अच्छा उसे बुला लिया हाय रसूल।
ಇಲ್ಲ ಅಂದ್ರೆ ಕೇಸ್ ಮಾಡಿದ ಆಮೇಲೆ ಅಂದ್ರೆ ನಮ್
ಮಾಡ್ತೀಯ ನೀನು?
ಇಲ್ಲಿಂದ ತಗೋತಾ ಇದ್ದಾರೆ.
ಹಾಂ ಹಾಂ ಅದು ಕರೆಕ್ಟ್ ಸರ್.
ಹಾ, ಅದು
ಅದನ್ನ ಇವರು ಕೌನ್ಸಿಲರ್ ತೋರಿಸಿ, ನಾಲ್ಕು ಜನ ಕರ್ಸ್ಕೊಂತಾರೆ, ಅಲ್ಲೇ ನಾಲ್ಕು ಜನ ಕರ್ಸ್ಕೊಳ್ಳಿ, ತೋರಿಸ್ಲಿ.
ಹಾಂ ಹಾಂ
ಅವ್ರು ಒಪ್ಪಿದ್ರೆ ಓಕೆ, ಒಪ್ಪಿಲ್ಲ ಅಂದ್ರೆ ಇಮಿಡಿಯೇಟ್ ಕಂಪ್ಲೇಂಟ್ ತಗೊಂಡ್ಬನ್ನಿ. ಇಮಿಡಿಯೇಟ್ ಆಗಿ ನೂರು ಜನ
ಆಯ್ತು sir, correct. Okay sir, thanks sir, thanks sir.
ಅವತ್ ಮಾಡ್ಲಿ sir, ನಾವು ಅದಕ್ಕೆ ಬಾಗ್ತೀರಿ, ತಲೆ ಬಾಗ್ತೀರಿ.
ಅಲ್ಲಿವರೆಗೂ ಇನ್ನು ಇರ್ಲಿ ಇಲ್ಲಿ ಇರ್ಲಿ, ಈಗ ನೀವು ತಗೊಂಡ್ ಬನ್ನಿ.
ಹಾ ಹಾ ಹ್ಮ್ ಹೋಗ್ಬಿಟ್ಟು ಆಫೀಸ್ ಹತ್ರ
ಹೌದಾ, ಆ್ಯಪ್ ಓಪನ್ ಆಗ್ತಾ ಇಲ್ಲ ಅಂತಿರಲ್ಲ ಶೆಪಿ ಅವರೇ, ಈಗ ಅವರು ಪ್ಲಾನು ಆಫೀಸ್ ಹತ್ರ ಹೋಗಿ ಈಗ ಅವ್ರು ಏನ್ ಹೇಳ್ತಾ ಇದಾರೆ, ಇವಾಗ ನಮಗೆ ಇಮಿಡಿಯೇಟ್ ಇಲ್ಲಿ ಮೊದಲು ಬರೋ ಪ್ಲಾನ್ ಇರಲಿಲ್ಲ, ಇಲ್ಲಿಂದ ಬರ್ತಾ ಇದೆ ಆ ಲೇಔಟಿಂದ ಅಂತ. ಬಿಫೋರ್ that ಆ ಪ್ಲಾನ್ ಏನಾದ್ರು ಇಲ್ಲಿಂದ ಬಂದ್ರೇನೆ ಅಲ್ಲಿ ಕ್ಲಿಯರ್ ಆಗೋದು, ಇಲ್ಲಿಂದ ಬಂದ್ರೇನೆ ಅಂತಂದ್ರೆ ಅಪ್ರೂವ್ ಆಗಿತ್ತಂತಂದ್ರೆ ಯಾರು ಏನು ಮಾಡೋಕ್ಕಾಗಲ್ಲ, ಅದು ಮಾಡಬೇಕು.
ಆಗಲ್ಲ. ಹೌದು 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 ಹೌದು.
ಅದು ನೋಡಿ ನೀವು ನಾಲ್ಕು ಜನ ಕರೆಸ್ಬಿಟ್ಟು ತೋರಿಸಿ, ಬೇಕಾದ್ರೆ ಸ್ಟೇಷನಿಗೆ ಬನ್ನಿ.
ಆಯ್ತು sir, okay
Okay okay sir,
ಇಷ್ಟೆಲ್ಲ
ಸರ್,
ಆಯ್ತು, okay sir,
ಆದ್ಮೇಲೂ
ಹಾಗೆ ಬನ್ನಿ.
okay okay
ನೀವೇನಾದ್ರು
ಆಯ್ತು ಸರ್.
okay okay
ಅದೆಲ್ಲ ಆದ್ಮೇಲೂ ಈಗ ಹೇಳಿದ್ರಲ್ಲ ಅವಾಗಲೇ ತೋರಿಸ್ಬಿಟ್ಲೆ ಇವಾಗ ಮಾಡಿರೋದು ಬೆಳಗ್ಗೆ ಮಾಡಿರೋದು ಅದರಲ್ಲಿ
okay sir.
ಹಾಂ ಹಾಂ
ಡೇಟ್ಗಳಿರ್ತದೆ. ಡೇಟ್ಗಳಿದ್ದಾಗ ಸರ್ಕಾರಿ ಒಂದ್ ನಿಮಿಷ,
ಅದೇ ಸರ್,
Sir ಬೆಳಗ್ಗೆಯಿಂದ ಕೇಳ್ತಾ ಇದ್ದೀನಿ ಸರ್.
ಸರ್ಕಾರಿ ಆದೇಶಗಳಂದ್ರೆ ಅಲ್ಲಿ ನಂಬರ್ ಕೊಟ್ಟಿರ್ತೀವಿ, ಬುಕ್ಕಲ್ಲಿ ರಿಜಿಸ್ಟರ್ ಮಾಡ್ಕೊಂತೀವಿ.
ಹಾ ಹಾ ತೋರಿಸಿ, ಲೆಕ್ಚರ್ ಅಲ್ಲಿ ತೋರಿಸಿ.
ಕರೆಕ್ಟ್ ಕರೆಕ್ಟ್ ಸರ್.
ಒಂದ್ ನಿಮಿಷ, ಲೆಜರ್ ಅಲ್ಲಿ ಇರ್ತದೆ
ಹಾಂ
ಹೌದು ಹೌದು.
ಅದೇ ಬುಕ್ಕಲ್ಲಿ. ನಾನು ಇವತ್ತೇ ಹಿಂದಿನ ಡೇಟ್ಗೆ ಇವತ್ತೇ ಸೈನ್ ಮಾಡ್ಕೊಂಡ್ ಬರೋಕ್ಕಾಗಲ್ಲ. ನೀವು ಏನೇನೋ ಒಂದೊಂದು ಏನೇನೋ ಒಂದು ಹೇಳಕ್ ಹೋಗ್ಬಾರ್ದು. ಅದಕ್ಕೆ ಅದನ್ನ ತೋರಿಸ್ತಾರೆ, ಬಂದು ಆಮೇಲೆ ಏನಾದ್ರು ತೊಂದರೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್.
ಆಯ್ತು ಸರ್, ಆಯ್ತು ಸರ್.
ಇಲ್ಲ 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 ಇಲ್ಲ, ಅವ್ರು ತೋರಿಸ್ಬೇಕು ಲೀಗಲ್ ಅಲ್ಲಿ ಮಾಡ್ಲಿ.
ಈ ಹಾಂ ಅಷ್ಟೇ ಅಷ್ಟೇ.
ಒಂದ್ ಅರ್ಧ ಗಂಟೆ
ಏನಿಲ್ಲ ಬಿಡಿ ಸರ್.
ಹೋಗ್ಬೇಡ, ಅರ್ಥ ಆಯ್ತಾ?
ಹೌದು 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 ಹೇಳಿ ಸರ್,
ಅವರು ಲೇಔಟ್ ಪ್ಲಾನ್ ಮಾಡಿರ್ತಾರಲ್ಲ, ಲೇಔಟ್ ಪ್ಲಾನ್ ಮಾಡಿದ್ರೆ ಅಲ್ಲಿ ಏನಾದ್ರು ದಾರಿ ಬಿಡ್ಬೇಕಂತಿದ್ರೆ ಅವ್ರ ಅಪ್ಪ ಬಂದ್ರು ತಡಿಯಕ್ಕಾಗಲ್ಲ, ಬಿಡ್ಲೇಬೇಕು.
ಹೇಳಿ. ಹ್ಮ್ ಕರೆಕ್ಟ್, ಹೌದು.
ಅವ್ರು ಇಲ್ಲ ಅಂತಂದ್ರೆ ಅವ್ರು ದಲಿತರಾದ್ರೇನು, ಬ್ರಾಹ್ಮಣ್ಸ್ ಆದ್ರೇನು, ಯಾರಾದ್ರೇನು, ನಾನು ಅವ್ರ ಅವ್ರ ಜಾಗ ನಾನು ಬಿಡಲ್ಲ ಅಂತ
ಓಕೆ ಓಕೆ, ಹೌದು. ಓಕೆ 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 ಆಯ್ತಾ ಸರ್. ಪ್ಲಾನ್ ಅಲ್ಲಿ ಇದು ಇಲ್ಲ ಸರ್, ಯು ಜಿ ಡಿ ಕೊಡೋದು ಪ್ಲಾನ್ ಅಲ್ಲಿ ಅವರು ಇದರಲ್ಲಿ ಇಲ್ಲ, ಅವರಲ್ಲಿ ಪ್ಲಾನ್ ಅಲ್ಲಿ ಕೊಟ್ಟಿಲ್ಲ, ಆಲ್ರೆಡಿ ಕೊಟ್ಟಿದ್ದಾರೆ, ಪ್ಲಾನ್ ಅಲ್ಲಿ ಕೊಟ್ಟಿದ್ದಾರೆ.
ನಾನು ಅದೇ ಹೇಳ್ತಾ ಇರೋದು ನಾನು ಅದೇ ಹೇಳ್ತಾ ಇರೋದು ನಾನು ಅದೇ ಹೇಳ್ತಾ ಇರೋದು ಯು ಜಿ ಡಿ ಅಲ್ಲಿ ಪ್ಲಾನ್ ಇಲ್ಲ.
ಹ್ಮ್ ಕೊಟ್ಟಿದ್ರು ಕೊಟ್ಟಿದ್ದಾರೆ.
ಇನ್ ಕೇಸ್ ಏನಾದ್ರು ಇವಾಗೇ ನಿಮಗೆ ತೊಂದರೆ ಮಾಡೋಕ್ಕೋಸ್ಕರ ಅಲ್ಲಿ ಪ್ಲಾನ್ ಮಾಡಿದ್ದಾರೆ ಅಂತಂದ್ರೆ ಹೋಗಿ ನಗರಸಭೆ ಒಂದ್ ನಾಲ್ಕು ಜನ ಬನ್ನಿ, ನಿಮ್ ಕೌನ್ಸಿಲರ್ ಇದಾರಲ್ಲ ಕರ್ಕೊಂಡು ನಾಲ್ಕು ಜನ ಬನ್ನಿ.
ಇಲ್ಲ, ಹಾ ಹ್ಮ್ ತರ್ಸಿ. ನಾನು ನಾನೇನು ನಾನೇನು ಹೇಳ್ತಾ ಇದ್ದೀನಿ ಸರ್, ನಿಮ್ಮ ನಿಮ್ಮ ಹತ್ರ ರಿಕ್ವೆಸ್ಟ್ ಏನಂದ್ರೆ ಪ್ಲಾನ್ ತರಿಸ್ಕೊಳ್ಳಿ. ಅದು ಪ್ಲಾನ್ ಅಲ್ಲಿ ಅವರು ಅವರು ಯು ಜಿ ಡಿ ಕನೆಕ್ಷನ್ ಕೊಟ್ಟೆ ಕೊಡಂಗಿದ್ರೆ ಕೊಳ್ಳಿ.
ನಾನು ಏನ್ ಹೇಳ್ತಾ ಇದ್ದೀನಿ
ಅವ್ರು ಕೊಟ್ಟಿಲ್ಲ ಸರ್, ಅವರು ಪ್ಲಾನ್ ಅಲ್ಲಿ ಹಾಕಿಲ್ಲ, ಯು ಜಿ ಡಿದು ಕನೆಕ್ಷನ್ ಕೊಟ್ಟಿಲ್ಲ.
ಪ್ಲಾನ್ ಇಲ್ಲ ಸರ್, ಅದಕ್ಕೆ ಏನಿದೆ ಹಾ ಪ್ಲಾನ್ ಇಲ್ಲ, ಲೇಔಟ್ ಇಲ್ಲ.
ಇವಾಗ ರೀಸೆಂಟ್ ಮಾಡಿರೋದು, ಹೋಗಿಲ್ಲ ಅಂತ ಮಾಡಿರೋದು ಸರ್. ಅದು ಆಲ್ರೆಡಿ ಕೊಟ್ಟಿದ್ದಾರೆ, ಆಲ್ರೆಡಿ ಕೊಟ್ಟಿದ್ದಾರೆ ಅವರು.
ಕೇಳಿ, ಇಲ್ಲಿ ಬನ್ನಿ ಬನ್ರಿ ಇಲ್ಲಿ
ಬೆಳಗ್ಗೆಯಿಂದ ನಾನು ಅದೇ ಹೇಳ್ತಾ ಇದ್ದೀನಿ, ಕಂಪ್ಲೇಂಟ್ ನಿಮ್ದು ಏನೇ ಇದ್ರು ತಗೊಬಂದು ರೈಟಿಂಗ್ ಅಲ್ಲಿ ಕೊಡಿ, ಅದೇನಿದೆ ಕಮಿಷನರ್ ಹತ್ರ ಮಾತಾಡಿ ಅಂತ ಹೇಳಿ.
ಹೌದು, ಈಗ ಕೊಡ್ತಾ ಇದೀರಿ, ರೇಟಿಂಗ್ ಇದೆ ಇವಾಗ ಕೊಡ್ತಾ
ಕೊಡ್ತಾ ಇಲ್ಲ
ಅಲ್ಲಿ ಬನ್ನಿ, ಕಮಿಷನರ್ ಹತ್ರ ಮಾತಾಡಿ.
ಇದೆ,
ಬೆಳಗ್ಗೆಯಿಂದ ನಾನು ಅದೇ ಹೇಳ್ತಾ ಇರೋದು.
ಆಲ್ರೆಡಿ ಕೊಟ್ಟಿದ್ದಾರೆ ಸರ್, ಅವರು ಮೇಲ್ ರೈಸಿಂಗ್ ಇದು ಕೊಟ್ಟಿದ್ದಾರೆ.
ಮೈ ಅಲ್ಲಿ ಆ ಕಡೆಗೆ
ಹೋಗ್ತಾ ಇದ್ರ ಕಾರಣ ಈ ತರ ನಾವು ಗಲಾಟೆ ಮಾಡೋ ಅವಶ್ಯಕತೆ ಇಲ್ಲ.
ಕಮಿಷನರ್ ಹತ್ರ ಯಾಕೆ ಹೋಗ್ಬಾರ್ದಪ್ಪ?
ನಮ್ಗೆ ಗೊತ್ತಿಲ್ಲ ಸರ್, ಇದು ಕೊಡ್ತಾ ಇರೋದು ಇವಾಗ ಗೊತ್ತಿಲ್ಲ, ಇವಾಗ್ಲೇ ಗೊತ್ತಾಗ್ತಾ ಇರೋದು.
ನೀವು ಹೋಗಿ ಒಂದ್ ನಿಮಿಷ ಕೇಳಿಲ್ಲ.
ನಮ್ಗೆ ಕೊಡ್ಬೇಕಾಗಿತ್ತು ಆ ತರ.
ಯಾಕೆ ಪಬ್ಲಿಕ್ ವರ್ಕ್ ಇದು, ಪಬ್ಲಿಕ್ ವರ್ಕ್ ಇಲ್ಲೆಲ್ಲ ಸುತ್ತಮುತ್ತಲ ಒಂದೊಂದು ಸಾವಿರಾರು ಜನ ಇದ್ದಾರೆ, ಸಾವಿರಾರು ಜನಕ್ಕೆ ನೋಟಿಸ್ ಕೊಡ್ಕೊಂಡ್ ಬರ್ಬೇಕು ಅವರು.
ಹೌದು, ನಮ್ಗೆ ತೊಂದರೆ ಆಗ್ತಾ ಇದೆ ಸರ್ ನಮ್ಗೆ. ಹೌದು ಹೌದು, ಏನ್ ಸಾವಿರಾರು ಜನ ಕೇಳ ಸರ್, ಒಂದು ಬಿಡಿ ಸರ್, ನೀವು ಹೇಳ್ತಾ ಇದ್ರೆ ಕರೆಕ್ಟ್.
ಹಂಡ್ರೆಡ್ ಪರ್ಸೆಂಟ್ ನೋಡಿ, ನಾನು ಹೇಳ್ತಾ ಇದ್ದೀನಿ, ನಾನು ನೋಡಿ ನಾನು ನಾನು ಯಾರ ಪರವಾಗಿನಿಲ್ಲ, ನಾನು ಹೇಳ್ತಾ ಇದ್ದೀನಿ ಕೇಳಿ, ನಮ್ ಡ್ಯೂಟಿ ಏನಿದೆಯಲ್ಲ ನಾವು ಮಾಡ್ಬೇಕು.
ಹೌದು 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 ಹೌದು, ಡ್ಯೂಟಿ ಮಾಡ್ತೀನಿ, ನಿಮ್ ಕರ್ತವ್ಯ.
ಒಂದು ಸರ್ಕಾರ ಈಗ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ರೆ ಅವರು
ಹೌದು ಹೌದು ಸಾರ್ವಜನಿಕ ಸಾರ್ವಜನಿಕ ತೊಂದರೆ ಆಗ್ತಾರೆ ಸರ್, ತೊಂದರೆ ಆಗ್ತಾ ಇದೆ ಸರ್.
ಹೌದು ಏನ್ ಏನ್ ತೊಂದ್ರೆ ತೊಂದ್ರೆ ಏನು ಏನು ತೊಂದ್ರೆ
ಮುಂದಿನ ದಿನಗಳಲ್ಲಿ ಯು ಜಿ ಡಿ ಬ್ಲಾಕ್ ಹಾಕಿ ಮನೆಗಳೆಲ್ಲ
ಮಾಡ್ತಾ ಇದ್ದಾರೆ, ಮತ್ತೆ ನಗರಸಭೆದವರು ಅವ್ರವ್ರು ಮಾಡ್ತಾ ಇದ್ದಾರೆ, ಕೌನ್ಸಿಲರ್ ಹೇಳ್ತಾ ಇದಾರಲ್ಲ ಅಲ್ಲಿ ಕ್ಲಿಯರ್ ಆಗುತ್ತೆ ಬರೋದು ಅಂತ. ನಡ್ರಿ ಅಲ್ಲ, ನಡಿಯಮ್ಮ. ಸುಮ್ಮನೆ ನಾನು ನೋಡಿ ಹೇಳ್ತೇನೆ, ಸುಮ್ಮನೆ ಕೇಸ್ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಕೇಸ್ ಮಾಡ್ತೀನಿ.
हमें बोले जब जगह छोड़ो इतने पब्लिक जाना का
ವಿಡಿಯೋ ಮಾಡ್ಕೊಳ್ರಿ ಇವ್ರೆ, ನೀವು ನೀವೇನಿದೆಯಲ್ಲ ಈಗ ನಿಮ್ಮ ನೋಡಿ ಕೌನ್ಸಿಲರ್ ಹೇಳ್ತಾ ಇದ್ದಾರೆ, ಅಲ್ಲಿಂದ ಕ್ಲಿಯರ್ ಆಗಿದ್ರೆ ಇದಾಗೋದು ಅಂತ.
बोल तीन मजीद आलम हमें भी मिलको बात ओ उन्होंने छोड़ दी करके पब्लिक छह अड़ी आठ अड़ी पूरा छोड़ना होता है, चार अड़ी होता छोड़ बोलता तभी छोड़ो भी
ಒಂದ್ ನಿಮಿಷ ಅನುಮತಿ ಹೇಳ್ತಾ ಇದ್ದಾರೆ. ಕೇಳಿ,
ಇಲ್ಲ ಅಲ್ಲಲ್ಲ ಸರ್,
ಏನ್ ನೀನ್ ಹೇಳ್ದಂಗ್ ಮಾಡಕ್ಕಾಗಲ್ಲ, ನೀನ್ ಹೇಳ್ದಂಗ್ ಮಾಡಕ್ಕಾಗಲ್ಲ, ನೀನ್ ಹೇಳ್ದಂಗ್ ಮಾಡಕ್ಕಾಗಲ್ಲ. ನೀನ್ ಹೇಳೋದು ನೋಡಿ, ತಿಳಿಸಿ ಹೇಳಿದೀವಿ ನಿಮಗೆ, ತಿಳಿಸಿ ಹೇಳಿದೀವಿ. ಹಂಡ್ರೆಡ್ ಪರ್ಸೆಂಟ್ ಕೇಸ್ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಕೇಸ್ ಮಾಡ್ತೀನಿ.
ಪೂರ್ತಿ ಗಲೀಜ್ ತಳ್ಬಿಡ್ಬೇಕು, ದಾರಿ
ನಾನು ಹೇಳೋದಿಷ್ಟೇ, ಅಡ್ಡ ಹಾಕಿದ್ರೆ ಮಾತ್ರ ಕೇಸ್ ಆಗ್ತದೆ, ಅಡ್ಡ ಇದ್ರೆ ಕೇಸ್ ಆಗ್ತದೆ.
ಅಡ್ಡ ಐತೆ ತಳ್ಳಾಗ್ಲಿ, ಯಾವ್ದೇ ಐತಿ ಸೌಲಭ್ಯ ಮಾಡ್ಬೇಕು ಅವನು.
ಏನ್ ನೀನ್ ಹೇಳ್ದಂಗ್ ಮಾಡಕ್ಕಾಗಲ್ಲ, ನೀನ್ ಹೇಳ್ದಂಗ್ ಮಾಡಕ್ಕಾಗಲ್ಲ, ನೀನ್ ಹೇಳ್ದಂಗ್ ಮಾಡಕ್ಕಾಗಲ್ಲ. ನೀನ್ ಹೇಳೋದು ನೋಡಿ, ತಿಳಿಸಿ ಹೇಳಿದೀವಿ ನಿಮಗೆ, ತಿಳಿಸಿ ಹೇಳಿದೀವಿ. ಹಂಡ್ರೆಡ್ ಪರ್ಸೆಂಟ್ ಕೇಸ್ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಕೇಸ್ ಮಾಡ್ತೀನಿ.
ಗಾಡಿ ತಳ್ಬಿಡ್ಬೇಕು, ದಾರಿ
ನಾನು ಹೇಳೋದಿಷ್ಟೇ, ಅಡ್ಡ ಹಾಕಿದ್ರೆ ಮಾತ್ರ ಕೇಸ್ ಆಗ್ತದೆ, ಅಡ್ಡ ಇದ್ರೆ ಕೇಸ್ ಆಗ್ತದೆ.
ಅಡ್ಡ ಐತೆ ತಳ್ಳಾಗ್ಲಿ, ಯಾವ್ದೇ ಐತಿ ಸೌಲಭ್ಯ ಮಾಡ್ಬೇಕು ಅವನು.
ಸುಮ್ನೆ ಕೆಲಸ ಮಾಡ್ತಾ ಇದಾರೆ ಅವರು. ನೀವು ಸುಮ್ ಸುಮ್ನೆ ಕೇಳಿದೆ ಏನಾರು ಯಾರು
ಅವ್ನು ನೀರೆಲ್ಲ ಬೀದಿ ಮೇಲೆ ಬಿಟ್ಬಿಟ್ರೆ ಯಾರು ಇಲ್ಲ ತಪ್ಸ್ಕೊಳ್ಳೋರು.
ನೋಡಪ್ಪ,
ನೀರು ಬರ್ತದ ಆಮೇಲೆ ಎಲ್ಲ ಆಗ್ತದ ಎಲ್ಲ ನಮ್ಮ.
ಎರಡು ನಿಮಿಷ ಅಲ್ಲಿ
ಗಾಡಿ ಮನೆ ಹತ್ರ ಇದೆ, ಈ ಗಾಡಿ ಹೋಗಿ ತರಿಸ್ತೀನಿ, ಬೇಕಾದ್ರೆ ಲೆಟ್ರ್ ತೋರಿಸ್ತೀನಿ, ಅದರಲ್ಲಿ ಇದೆ. ನಾನು ಮೈ ಹುಷಾರಿರ್ಲಿಲ್ಲ, ಇಲ್ಲಿ ಉಂಡು ಬಂದ್ಬಿಟ್ಟು ರೈಸರ್ ಮಾಡ್ಕೊಂಡು ರಶಲ್ಲಿ ಇದ್ದೆ.
ಇಲ್ಲ, ಈಗ ನಾವೇನ್ ಕೇಳ್ತಾ ಇದ್ದೀವಿ,
ಈ ಫೋನ್ ಮಾಡಿದ್ದಕ್ಕೆ ನಾನು ಬಂದಿದ್ದು, ಇಲ್ಲಾಂದ್ರೆ ಎರಡು ಮೂರು ದಿವಸ ರೆಸ್ಟ್ ತಗೊಳ್ಳಿ ನೀವು ಅಂತ ಕೇಳಿದ್ರು.
ಇದು ಈಗ ಅಲ್ಲಿ ಇವ್ರು ಏನ್ ಹೇಳ್ತಾ ಇದಾರೆ, ಇವ್ರದ್ದು ಎರಡು ದಿನ ಒಂದ್ಸಲ ಕಂಪ್ಲೇಂಟ್ ಬರ್ತದೆ, ನಾವು ಈಗ ಬೇರೆ ಕಡೆ ಎಲ್ಲ ಮಾಡಿದೀವಿ, ಇಲ್ಲಿ ಕ್ಲಿಯರ್ ಮಾಡಿದ್ರೆ ಅವ್ರ ಸಮಸ್ಯೆ ಬಗೆಹರ್ತದೆ ಅಂತ. ಇವರು ಇಲ್ಲ, ಇಲ್ಲಿ ನಮಗೆ ರೋಡ್ ಬಿಡ್ಬೇಕಂತಾರೆ, ರೋಡ್ ಬಿಟ್ಟಿದ್ರೆ ಅಲ್ಲಿಂದ ನೀರು ಬರ್ತದೆ ಅಂತ. ಈಗ ನಾವು ನೀವು ಕೌನ್ಸಿಲರ್ ಇದ್ರೆ ಇವ್ರಿಗೆ ಸ್ವಲ್ಪ ತಿಳಿಸಿ ಹೇಳಿ ಏನಾಗಿದೆ ಅಂತಂದು. ಇವ್ರು ತಪ್ಪಿದ್ರೆ ಇವ್ರು, ಇವ್ರು ತಪ್ಪಿದ್ರೆ ಇವ್ರು. ಹೇಳೋ ಅಧಿಕಾರಿಗಳ
ಅದು ಹೇಳಿದ್ವಲ್ಲ ಮೊನ್ನೆ ರೈಸಿಂಗ್ ಮೆನು ಮಾಡ್ಕೊ ಬಂದಿದ್ವಲ್ಲ, ಅದು ಹೇಳ್ಬಿಡಿ ಸರ್.
ಅದೇ ಅದೇ ಹೇಳಿದೆ, ಫೋಟೋ ಫೋಟೋನು ಇದೆ, ತೋರಿಸ್ತೇನೆ ನಾನು.
ಈಗ ಇದನ್ನ ಮಾಡೋದ್ರಿಂದ ಕ್ಲಿಯರ್ ಆಗ್ತದಾ?
ಅದೇ ರೈಸಿಂಗ್ ಅದು ಬೇರೆ ಸರ್,
ಹಾ?
ಇದನ್ನ ಮಾಡೋದ್ರಿಂದ ಅಲ್ಲಿ
ಇಲ್ಲ, ಅದು ಮಾಡಿದ್ರೇನೆ ಅದು ಕ್ಲಿಯರ್ ಆಗೋದು ಎಲ್ಲ ಕಂಪ್ಲೀಟ್
ದಾರಿ ಇರಬೇಕು, ಅದೇ ಹೇಳ್ತಾ ಇರೋದು.
ಇದು ಮಾಡಿದ್ರೆ ಅದು ಕ್ಲಿಯರ್
ಮೂರುವರೆಗೂ.
ರೈಸಿಂಗ್ ಅದು ಬೇರೆ, ಇದು ರೋಡ್
ಆಗೋದು.
ಶಫಿ ಸಾಬ್, ನಾನು ಏನಂದ್ರೆ ಹೇಳ್ತಾ ಇರೋದು, ಗೋಡೆ ಇರ್ಬೇಕು
ಬೇಕು ಅಂತ ಹೇಳ್ತಾ ಇರೋದು. ಹಾ, ರೋಡ್ ಬೇಕಷ್ಟೇ. ಹಾ ಹಾ
ರೋಡ್ ಹಂಗೆಲ್ಲ ಬಿಡಕ್ ಆಗುತ್ತೆ ಅಣ್ಣ, ಅವ್ರು ಬೇರೆ ರೂಲ್ಸ್ ಇರ್ತಾರೆ, ಲೇಔಟ್ ರೂಲ್ಸ್ ಬೇರೆ ಬೇರೆ
ಕೆಳಗಡೆಯಿಂದ. ಅದ್ ಯಾವ ರೂಲ್ ಸರ್ ಅದು?
ಹಾಗೆ
ಇರ್ತದೆ.
ರೋಡಿಂದ ಬೇರೆ
ಹ?
ಅಲ್ಲೇ ಅಲ್ಲೇ
ಗೋಡೆ ತಳ್ಬಿಡಿ, ಈಗ್ಲೇ ಕೊಡಿ,
ನನ್ನ ಮನೆಯಿಂದ ಬೇರೆಯವ್ರ
ತೆಗೆದೇ ಮಾಡ್ಬೇಕಲ್ಲ, ಹಾಕಿದ್ರೆ
ಈಗ ಈಗ್ಲೇ
ಮನೆಯಲ್ಲಿ ತುತ್ತು
ಕೂಡ ತೆಗೆದೇ
ಕೊಡಿ.
ಹಾಕಿ ನೀರ್ ಬಿಟ್ಟಂಗೆ ಆಯ್ತು ಸರ್.
ಮಾಡ್ಬೇಕು.
ಒಂದ್ ನಿಮಿಷ ಇರ್ರಿ,
ಹಾ, ಗೋಡೆ ಹಂಗೆ ಇರ್ಬೇಕು
ಈಗ ಈ ಪೈಪ್ ಲೈನ್ ಹಾಕ್ತಾ ಇದಾರಲ್ಲ, ಪೈಪ್ ಲೈನ್ ಹಾಕ್ತಾ ಇದಾರಲ್ಲ, ಆ ಗೋಡೆ ತೆಗ್ದು ಆಗ್ಬೋದಲ್ಲ, ಆ ಗೋಡೆ ತೆಗೆದ್ರೆ
ಇರ್ರಿ ಇರ್ರಿ. ಆ
ಸರ್, ಗೋಡೆ ತೆಗಿಯಕ್ ನಮಗೆ ರೈಟ್ಸ್ ಇಲ್ಲ.
ಹೆಂಗ್ ಆಗ್ಬೋದು ಅಂತ ಅವರು ಪ್ರಶ್ನೆ ಮಾಡ್ತಾರೆ.
ಗೋಡೆ ತೆಗಿಯಕ್ ನಮಗೆ ರೈಟ್ಸ್ ಇಲ್ಲ.
ಈಗ ಪೈಪ್ ನ ಇವರು
ಒಳಗಡೆ ಅಂಡರ್ ಗ್ರೌಂಡ್ ತಗೊಂಡೋದ್ ನಾವು ಯಾವತ್ತು
ಸರ್. ನಿಮ್ ರೂಲ್ಸ್ ಪ್ರಕಾರ ಏನೇನು ಹೇಳ್ತೀರಾ, ಅದಾಗಲ್ಲ ಅದು.
ಯು ಜಿ ಡಿ ತಗೊಳ್ಳೋದು.
ಹಾ, ಆಗಲ್ಲ ಅದು.
ಒಳಗಡೆ
ಹಾ
ಮತ್ತೀಗ ಯು ಜಿ ಡಿ ಅಂಡರ್ ಒಳಗಡೆನೆ ತಗೊಳ್ಳೋದಂದ್ರೆ ಇವ್ರು ಗೋಡೆ ಹೊಡೆಯೋದು ಏನ್
ದಾರಿ ಇರಬಾರ್ದು, ಎಲ್ಲ ಗಲೀಜ್ ಬರ್ಬೇಕಂದ್ರೆ ಆಗ್ತದ ಆ ತರ?
ಇದು ಅವ್ರು ಹೇಳ್ತಾ ಇರೋದು,
ಹಾ,
ನೋಡ್ರಿ.
ಪ್ರಶ್ನೆ ಮಾಡ್ತಾರೆ.
ಈಗ
हमेशा भाई नीचे से कलेक्शन ले लेते सो गलीज पानी आए जा रास्ता नहीं सो कौन सा कानून वो बोला
ಹಾ, ನೈಸು.
ಅದು ಕೇಳಿ
ಅದು ಒಂದ್ಸರಿ ನಾವು
हमें पार कर लगा करना सो
ಒಂದ್ ನಿಮಿಷ, ನೀವೇನ್ ಹೇಳ್ತಾ ಇದ್ರಿ, ಆ ಗೋಡೆ ನೀ ಅದು ಅಂಡರ್ ಗ್ರೌಂಡ್ ಅಲ್ಲೇ ಬರೋದು.
ಬರ್ತದೆ,
ಅದು
ಯು ಜಿ ಡಿ
ಓಕೆ ಓಕೆ ಓಕೆ.
ಓಪನ್ ಮಾಡಿ ತೋರ್ಸಪ್ಪ, ಗೊತ್ತಾಗುತ್ತೆ.
ಯು ಜಿ ಡಿ ಅಂದ್ರೆ ಅಂಡರ್ ಗ್ರೌಂಡ್ ವಾಟರ್ ಅಲ್ರಿ, ಅಂಡರ್ ಗ್ರೌಂಡೇ ಬರೋದು.
ಹೌದು ಹೌದು,
ನೀವು ಗೋಡೆನೆ ತೆಗೆದು ಬಿಡ್ರಿ ಪೂರ್ತಿ ಅಂದ್ರೆ ಅದಾಗಲ್ಲ.
ಹಾ,
ಯು ಜಿ ಡಿ ಅಂದ್ರೆ
ಅದಾಗಲ್ಲ ಅಂದ್ರೆ ಬಿಡಲ್ಲ ಬಿಡಿ ಸರ್.
ಇಲ್ಲ ಅಥವಾ ಕೇಳಿ ಇಲ್ಲಿ ಅವ್ರಿಗೇನಾರ ಸಮಸ್ಯೆ ಆದ್ರೆ ಗೋಡೆ ತೆಗೆದಾಕ್ತಾರೆ, ಮಾಡ್ಕಂತಾರೆ, ಮತ್ತೆ ಕಟ್ಕೊಂತಾರೆ.
ಅದು ಕಟ್ಟಂಗಿಲ್ಲ ಸರ್, ಅದು ದಾರಿ ಇರ್ಬೇಕಲ್ಲ ಸರ್, ದಾರಿ ಇರ್ಬೇಕು.
ಅದ್ಯಾಕಾಗಲ್ಲ ಹಂಗೆ? ಅದ್ಯಾಕಾಗಲ್ಲ ಹಂಗೆ? ಅದ್ಯಾಕ್ ದಾರಿ ಕೇಳ್ರಿ ಇಲ್ಲಿ, ನೀವ್ ಎಲ್ಲಿ ಬೇಕು ಎಲ್ಲಿ ಹೇಳ್ತಿರಲ್ಲ ದಾರಿ ಕೊಡಕ್ಕಾಗಲ್ಲ. ಅವ್ರ ಲೇಔಟ್ ಇಂದ ಪ್ಲಾನ್ ಇರ್ತದೆ.
ಅದಕ್ಕೋಸ್ಕರ ಲೇಔಟ್ ಅವರು ಮುಖ್ಯ ರಸ್ತೆಗೆ ಹೋಗ್ಲಿ ಅಂತ ಇರೋದು ನಾವು. ಮುಖ್ಯ ರಸ್ತೆ ಕೊಟ್ಟಿದ್ದಾರೆ, ಹಾಕು ಅಂದ್ರೆ ಆಗಿದೆ ಆಲ್ರೆಡಿ.
ನೀವ್ ಹೇಳ್ದಂಗ್ ಕೇಳಕ್ಕಾಗಲ್ಲ ನೋಡಿ, ನಾನು ಹೇಳ್ತಾ ಇದ್ದೀನಿ ಇಷ್ಟೇ. ನಾ ಹೇಳ್ತಾ ಇದ್ದೀನಿ ಇಷ್ಟೇ. ಅವ್ರು ಕೆಲಸ ಮಾಡ್ತಾ ಇದಾರೆ. ನಿಮ್ದೇನಾದ್ರೆ ನಗರಸಭೆಗೆ ಹೋಗಿ ಅಲ್ಲಿ ಕೇಳಿ, ಅಲ್ಲಿ ಹೋಗಿ ಕೇಳಿ, ಅವ್ರು ಕೆಲಸ ಮಾಡ್ತಾ ಇದಾರೆ.
ಎಲ್ಲ ಕೂತ್ಕೊಳ್ತಾರೆ ಸರ್, ಕೆಲಸ ಮಾಡ್ತಾರೆ.
ಎಲ್ಲ ಮಾಡಕ್ಕಾಗಲ್ಲ. ಪಬ್ಲಿಕ್ ವರ್ಕ್ ಎಲ್ಲ.